ಸರ್, ಎಷ್ಟು ದಿನಗಳ ಕನಸು
ಫುಲ್ ಹಾಕಿ ಸರ್. ಆ ಕಡೆ ಕೊಡಿ, ಅಲ್ಲಿ ಕೊಡಿ.
ಎಷ್ಟು ದಿನಗಳ ಕನಸಾಗಿತ್ತು ನಿಮ್ಮ ಈ ಹೋಟೆಲ್ ಸುದೀಪ್ ಸರ್ ಇಂದ ಉದ್ಘಾಟನೆ ಮಾಡಿಸುವಂತದ್ದು?
ಹೇಳ್ತೀನಿ. ಆಕ್ಚುಲಿ
ಮೇಡಮ್, ಒಂದೆರಡು ಇಟ್ಕೋಬೋದಾ?
ಯಾವ ಕ್ಯಾಮ್ರಾ ಲುಕ್? ಓಕೆ ಓಕೆ, ರೆಡಿನಾ? ಓಕೆ
ಸರ್, ಸುದೀಪ್ ಸರ್ ಬಂದು ಉದ್ಘಾಟನೆ ಮಾಡುವಂತದ್ದು ಜೊತೆಗೆ ನಿಮ್ಮ ಬ್ರಾಂಚ್ಗಳು ಇದೆ, ಫೇಮಸ್ ಕೂಡ ಆಗ್ತಾ ಇದೆ. ಆ ಈ ಬ್ರಾಂಚ್ ಶುರು ಮಾಡುವಂತ ಕನಸು ಉಟ್ಕೊಂಡಿದ್ದೆ ಯಾವಾಗ?
ಮೇಡಮ್, ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕು ಶಿವಣ್ಣ ಅವರು ಬಂದು ನಮಗೆ ಮೊದಲನೇ ಹೋಟೆಲ್ ಓಪನ್ ಮಾಡಿಕೊಟ್ಟಿದ್ರು. ಮೊದಲನೇ ಓಪನ್ ಮೊದಲನೇ ಹೋಟೆಲ್ ಓಪನ್ ಮಾಡಿಕೊಟ್ಟಿದ್ರು. ಸೊ ಅವತ್ತಿಂದ ಶುರು ಆಗಿದ್ದ ಜರ್ನಿ ಶಿವಣ್ಣನ ಕೃಪೆಯಿಂದ ಫಸ್ಟ್ ಹೋಟೆಲ್ ತುಂಬಾ ಸಕ್ಸಸ್ ಆಗಿತ್ತು. ಸೊ ಇವತ್ತು ಸುದೀಪ್ ಸರ್ ಕೂಡ ಬಂದಿದ್ದಾರೆ. ಆ್ಯಂಡ್ ವೆಜ್ ಮೊದಲನೇ ರೆಸ್ಟೋರೆಂಟ್ನ ಸುದೀಪ್ ಸರ್ ಲಾಂಚ್ ಮಾಡಿಕೊಟ್ಟಿದ್ದಾರೆ, mandipete thatte idli ಕೆಫೆ ಅಂತ. ಸೊ ತುಂಬಾ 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 ಖುಷಿ ಆಗ್ತದೆ. ತುಂಬಾ ಕೃತಜ್ಞತೆಗಳು ಅವ್ರಿಗೆ. ಆ್ಯಂಡ್ ಇನ್ನೇನು ಕೇಳಿದ್ರಿ?
ಅದೇ ಎಷ್ಟು ದಿನಗಳ ಕನಸಾಗಿತ್ತು ಅನ್ನೋ
ಇಲ್ಲ, ಇ- ಇದು ಕನ್ಸಂತೇನಿಲ್ಲ. ಲೈಕ್ ನನಗೆ ಇಷ್ಟ ಇದು ಹೋಟೆಲ್ ಮಾಡಕ್ಕೆ. ಅಂದ್ರೆ ಜನ ಅಷ್ಟು ಪ್ರೀತಿಯಿಂದ ಬರ್ತಾರೆ ಅಂಡ್ ಅವ್ರಿಗೆ ಸರ್ವ್ ಮಾಡೋದಿದೆಯಲ್ಲ, ಅದು ತುಂಬಾ ಖುಷಿ.
ಕರ್ಕೊಂಡ್ ಬಿಡ್ತೀರಾ ಅವ್ರನ್ನು? ಹಾಗೆ ಜಾಯಿನ್ ಆಗ್ತೀರಾ?
ಬನ್ನಿ ಬನ್ನಿ ಬನ್ನಿ.
ಜಾಯಿನ್ ಆಗ್.